ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮೂರನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ ಪರಸುವನ್ನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದ ಮಾತ ಹೇಳಿದ್ರು.
ಹಾ ಹಾ ಏನಾತ್ರಿಪ್ಪ? ಏನಂತ?
ಮಾತಿಗೆ ಮಾತು ಮತ್ತೆ ಸಲಿಕ್ಕೆ ಅಲ್ಲಿ ವಿಧಿ ಬಂದು ಆತಿ ಹೋತು ಸರ್ವಜ್ಞ ಅಂತ ಹೇಳ್ಯಾರು.
ಹಾ ಹಾ ಹಿಂಗಂದ್ರಿ ಏನ್ರಿಪ್ಪ ಗುರುಜಿಯವ್ರ?
ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕ ಮೂಲ ಆಗತಾವು, ಮಾತಿಗೆ ಮಾತು ಬೆಳೆದ್ರ ಕೈಯಾಗ ಬಡಿಗೆನೂ ಬರ್ತಾವ, ಮಾತಿಗೆ ಮಾತು ಬೆಳೆದ್ರ ಇಬ್ಬರು ಮಂದಿ ಜಗಳಾಡಿ ಜಗಳಾಡ್ತಾರ.
ಆಗುತ್ತಾವು. ಹಾ ಜಲ ಹೊತ್ತೋಗತ್ತಿ
ಯಾಕಪ್ಪ ಅಂತ ಕೇಳಿದ್ರ ಮಾತು ಯಾವತ್ತು ಮುತ್ತಾಗ್ಬೇಕು, ಮಾತು ಯಾವತ್ತು ಮಥನಾಗಬಾರ್ದು.
ಆಗಿರ್ಬಾರ್ದ್ರಿಪ್ಪ.
ಮಾತು ಯಾವತ್ತು ಏನಪ್ಪಾ ಅಂತ ಕೇಳಿದ್ರ ಇವತ್ತಿನ ದಿವಸ ಮಾತು ಯಾವತ್ತು ಮಾಣಿಕ್ಯ ಆಗಿರ್ಬೇಕು, ಕರೆ ಮಾತು ಯಾವತ್ತು ಘಾತ ಆಗಿರ್ಬಾರ್ದು.
ಹಾ ಹೌದು ಹೌದು
ಈ ಭಗವಂತ ಕೊಟ್ಟಿರತಕ್ಕಂತ ಬಾಯಿ ಬಂಗಾರ ಕುಣಿ ಮಾಡ್ಕೋಬೇಕ ಹೊರತಾಗಿ ಬಚ್ಚಲು ಕುಣಿ ಮಾಡ್ಕೋಬಾರ್ದು.
ಹೌದು.
ಹೌದಲ್ಲ?
ಹಾ
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಒಂದು ದಾಟಿ ಹಾಡಿದ್ರೆ ನೀವೆಲ್ಲಾರು ಕೇಳಿದ್ರಿ.
ಏನೇನು ಮಾಡಕ್ಕಿತ್ತಾರು? ಏನಂತಿಪ್ಪ?
ಗಡ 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 ಹುಡುಗಿಸಿ
ಹಂಗಲ್ಲ, ಗಡ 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 ತಿರುಗಿಸಿ ನೀವು
ನಡಿ ಗಡ
ಓ
ಹಾಡೋರ್ ಕಿಮ್ಮತ್ ಗದ್ರತನ್ನ
ಇಲ್ಲ ಹಂಗೈತಲ್ಲ ಹಾಡ.
ಗಡ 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 ಗಡ
ಗಡ ಗಡ.
ಹಂಗಲ್ಲ.
ಹಾ ನೀವು
ನಡಗಿಸ ಬೇಡ ನಿನ್ನ ನಡ,
ಅಯ್ಯಪ್ಪ, ಯಾಕೆ ಕೇಳು, ಗಡ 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 ಹೊರಗಿಸಿ ಏನು
ಹಾ ಏನಪ್ಪ? ತಿರುಗಿಸಿ ನಡ ಹೊಡ.
ನಡಗಿಸ ಬೇಡ. ಆಯ್
ನಡಿಗಿಸಿ ಹೊಡಿ ನಿನ್ನ ನಡ.
ಏ ಹಂಗಲ್ಲದ, ಗಡ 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 ನಡಗಿಸಿ ಹೊಡಿ ನಿನ್ನ ನಡ ಅಂತ.
ಹೌದಲ್ಲ? ಎಡ
ಯಾಕ ನಡಕ್ ಐತಿರೋ ಜನ?
ಸರಸುಂದ್ರಿ ಏನೋ ಡಾರ್ಲಿಂಗ ಮಾಡ್ಲೇನ ನಿನ್ನ ವೆಲ್ಡಿಂಗ, ತುಟಿಗೆ
ಹಾ ಹಾ ವೆಲ್ಡಿಂಗ
ಏ
ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ಏ ಎಲ್ಲಿಗಲ್ಲ,
ಮೊದಲ ಗಪ್ಪ ಎಲ್ಲ ಬೇಕು ಬಂದಿರ್ತೀರಿ ಏನಾಗ್ತದ
ಗಪ್ಪಾಕೋ ಹಿಂಗ್ಯಾಕ ನೀ?
ಪಿಲ್ಲಿಂಗ್ ಅಂತ ಪಿಲ್ಲಿಂಗ
ಹೌದಲ್ಲ?
ಹಾ ಏನಪ್ಪ?
ಪರಸೋನ ಕೇಳು, ಏನ್ ಹಾಡ್ರಿಪ್ಪ ಅಂತಂದ್ರೆ ಹಾಡಿನೊಳಗ ಮೊದಲು ಮಕ್ಕಳಾಗ್ಬೇಕು, ಆಮೇಲ
ಹಾ ಏನಂತ? ಹಾ ಲಗ್ನ ಆಗಬೇಕು.
ಮದುವೆ ಆಗ್ಬೇಕಂತ
ಲಗ್ನ ಆಗ್ಬೇಕು.
ನೋಡ್ಕಾಯ್ಯ
ಮೊದಲ
ತಡ್ಕೋಬೇಕಂತ, ಆಮೇಲೆ ಹಿಡ್ಕೋಬೇಕಂತ.
ಹಿಡ್ಕೋಬೇಕಂತ,
ಆ ಮೊದಲ ಹಿಡ್ಕೋಬೇಕು, ಹಿಂದಿನ ತಡ್ಕೋಬೇಕ.
ತಡ್ಕೋಬೇಕು.
ಹಿಂಗ್ ಹಾಡ್ರ ಅವ್ರು.
ಹಾ
ನಿಮಗೊಂದು ಮಾತು ಹೇಳ್ತೇನೆ ಕೇಳ್ರಿ ನಾ.
ಏನಪ್ಪ?
ಆ ಜನಪದ ಕಲಾವಿದರು, ಆ ಜನಪದ ಹಾಡೋರು ಹಾಡ್ಯಾರ ಒಂದ್ ಅದಟ್ಟೆ ಬಿಡ್ರಿ ಅವ್ರು.
ಹಾ ಅವ್ರದ್ದು ಸ್ಟೋರಿ ಇರುತ್ತೆ, ಅವ್ರನ್ನ ಹಾಡ್ಯಾರ.
ಅವ್ರು ಏನೋ ತಿಳಿದ ಹಾಡ್ಲಿ ತಿಳಿದ ಹಾಡ್ಲಿ ಏನೋ ಹಾಡಬರಕ ಅವ್ರು.
ಹಾ ಇಲ್ಲ, ಅವ್ರದ್ದು ಒಂದೊಂದು ಇರ್ತೈತೆ ಚೀಸ್, ಅದಕ್ಕೆ ಹಾಡಿರ್ತಾರ.
ಹಾ, ಏನೋ ಆಗಿರ್ಬೇಕು, ಏನೋ ಹಾಡಿರ್ಬೇಕು, ಬಿಡ್ರಿ.
ಅವ್ರನ್ನ ಕಂಡು ನೀವು ಹಾಡಬ್ಯಾಡ್ರಿ.
ನಿಮ್ಮನ್ನ ಒಂದು ಮಾತು ಹೇಳ್ತಾನ, ಮೊದಲ ಮಕ್ಕಳಾಗ್ಬೇಕತ್ತ, ನಂತರ ಲಗ್ನ ಆಗ್ಬೇಕತ್ತ.
ಏನಂತ? ಹಾ ಆಮೇಲತ್ತ
ಏ ಮುಂದಿನ ಹೋಗ್ಬರ ಹೇಳಿ ಹೆಂಗಂದ್ರ ನೋಡ, ಕೃತ ತ್ರೇತ ದ್ವಾಪರ ಕಲಿಯುಗ ಅಂತಕ್ಕಂತ ನಾಲ್ಕು ಯುಗ ಅದಾವು.
ಹಾ ಏನ? ಹೌದು.
ಹೌದಿಲ್ಲ?
ಹಾ
ಪದ್ಧತಿ ಏನೈತಿ ಹೆಣ್ಮಕ್ಳು ಅಂತ ಕೇಳ್ರ, ಮೊದಲು ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ವಯಸ್ಸಿಗೆ ಬರೋ ತನಕ ತಾಯಿ ತಂದೆ ಮನೆಯಾಗಿರ್ಬೇಕು.
ಏನಂತಪ್ಪ? ಹಾ
ಆ ಗಂಡನ ಮನೆಗೆ ಹೋಗುವಕ್ಕಿಂತ ಮೊದಲ ಹೆಣ್ಣು ಮಕ್ಕಳು ಬಸವಂತಿ ಆಗಬಾರ್ದು, ಮಕ್ಕಳನ್ನು ಹಡಿಬಾರ್ದು, ಅವ್ರ ಗರ್ಭವತಿ ಆಗಬಾರ್ದು.
ಹೌದ್, ಆಗಬಾರದು.
ಹೌದಿಲ್ಲ?
ಹಾ ಹಾ
ಹೆಣ್ಣು ಮಕ್ಕಳ ಜರ ಕರ್ತ ತವರ ಮನೆ ಒಳಗೆ ಇದ್ದಾಗ ಇನ್ನ ಮದುವೆ ಆಗ ಕೊಡೋಕ್ಕಿಂತ ಮೊದಲ, ಲಗ್ನ ಆಗೋಕ್ಕಿಂತ ಮೊದಲ ಮಕ್ಕಳ ಹಾಡಿದ್ರೆ ಏನಂತಾರು?
ಹಾ ಹೌದು. ಹಾ ಏನಂತಾರೋ ಗುಯ?
ನಾ ಏನ್ ಅನ್ನೋದಿಲ್ಲಪ್ಪ.
ನಾನು ಬಾಯಿಗೆ ಬರುದಿಲ್ಲಪ್ಪ, ಬಂಗಾರ ಬಾಯಿ ಐತೆ.
ಹಿಂಗತಿ ಹೌದಲ್ಲ?
ಹೌದು. ಹಾ.
ಇಲ್ಲಿ ಒಂದು ಮಾತು ಹೇಳೋದ ಅವ್ರಿಗೆ.
ಏನಂತ?
ನೋಡಿ, ಯಾರಪ್ಪ ಅಂತ ಕೇಳಿದ್ರ ಕೃತಾಯುಗದೊಳಗೆ ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಪಾರ್ವತಿ ಲಕ್ಷ್ಮಿ ಇವರೆಲ್ಲರೂ ಅವತಾರ ಆಗಿ ಹೋಯ್ತು.
ಹಾ. ಹಾ ಹಾ ಹೌದು ಹೌದು.
ದ್ವಾಪರ ಯುಗದೊಳಗ ಕೃಷ್ಣ ಪರಮಾತ್ಮನ ಅವತಾರ ಆಯ್ತು.
ಇತ್ತು.
ಆ ತ್ರೇತಾಯುಗದೊಳಗ ರಾಮನ ಅವತಾರ ಇತ್ತು.
ಹಾ.
ಈಗ ಸದ್ಯಕ್ಕ ಕಲಿಯುಗ ಚಾಲೂ ಆಗ್ಯದ, ಕಲಿಕಿ ಅವತಾರ ಚಾಲು ಆಗ್ಯದ.
ಶುರು ಆಗೈತಪ್ಪ.
ಇದು ಕಲಿಕಿ ಅವತಾರ ಚಾಲು ಆಗ್ಯದ.
ಹಾ.
ನೋಡಿ, ಹಿಂದಕ್ಕೆ ದ್ವಾಪರ ಯುಗದೊಳಗ ಕೃಷ್ಣನ ಅವತಾರ ಇದ್ದಾಗ ಯಾರ್ಯಾರಪ್ಪ ಅಂತ ಕೇಳಿದ ಪಾಂಡವರು ಕೌರವರು ಅಂತಕ್ಕಂಥ ಆಗಿ ಹೋದರು.
ಹೌದು. ಹಾ. ಆಗಿ ಹೋದ್ರು.
ಹೌದಲ್ಲ?
ಹಾ.
ಪಾಂಡವರು ಕೌರವರು ಅಂತಕ್ಕಂಥವ್ರು ಆಗಿ ಹೋದ್ರು.
ಹಾ ಹಾ.
ಅಲ್ಲಿ ಏನಪ್ಪಾ ಅಂತ ಕೇಳಿದ್ರ ಪಾಂಡವರ ಹೆಂಡತಿ ಯಾರಪ್ಪ ಅಂತ ಕೇಳಿದ್ರ ಕುಂತಿದೇವಿ.
ಏನಪ್ಪ? ಕುಂತಿದೇವಿ.
ಪಾಂಡವರ ಹೆಂಡತಿ ಕುಂತಿದೇವಿ.
ಹಾ.
ಕುಂತಿದೇವಿ ಇನ್ನೂ ಪಾಂಡವರಾಜನ್ ಲಗ್ನ ಆಗಿರ್ಕಿಲ್ಲ.
ಆಗಿರ್ಕಿಲ್ಲ.
ಆಗೋಕ್ಕಿಂತ ಮೊದಲ ಕುಂತಿದೇವಿ ಆಗಿರ್ತಕ್ಕಂಥಕ್ಕೆ ದುರ್ವಾಸ ಮುನಿ ಹತ್ರ ವಿದ್ಯೆ ಕಲೀಲಾಕ ಹೋಗಿದ್ರು.
ಹಾ. ಹೌದು ಹೌದು.
ದುರ್ವಾಸ ಮುನಿ ಹತ್ರ ವಿದ್ಯೆ ಕಲೀಲಾಕ ಹೋಗಿದ್ರು.
ಹಾ.
ಆ ವಿದ್ಯೆಯನ್ನು ಕಲಿತ ಗುರುವಾಗಿರ್ತಕ್ಕಂಥವ್ರು ಮಾತು ಹೇಳಿದ್ರು, ತಾಯಿ ನನ್ನಿಂದ ವಿದ್ಯೆ ಕಲ್ಕೊಂಡಿ, ಇನ್ನು ನಿನಗೆ ಈ ವಿದ್ಯೆಯನ್ನು ಪ್ರಯೋಗ ಮಾಡಬೇಕಾಗಿತ್ತಂದ್ರ ನಿನಗೆ ಮುಂದಕ್ಕೆ ಒಂದಾನೊಂದು ದಿವಸ ನಾ ಕಲಿಸಿಕೊಟ್ಟಿರ್ತಕ್ಕಂಥ ವಿದ್ಯೆ ನಿನಗ ಉಪಯೋಗಕ್ಕೆ ಬರ್ತೈತೆ.
ಏನಂತ? ಹಾ. ಹೌದು. ಹಾ. ನಿನಗೆ ಉಪಯೋಗ ಬರ್ತೈತಿ, ಹಾ.
ಯಾವಾಗ ನಿನಗ ಅಂತ ಟೈಮ್ ಬರ್ತೈತೆ ನೋಡು, ಅವಾಗ ನಾ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರವನ್ನ ನೀ ಪಠನೆ ಮಾಡುವಂತೆ ಗುರು ಹೇಳಿಕೊಟ್ಟಿದ್ದ.
ಹೌದು. ಹಾ. ಹೇಳಿಬಿಟ್ಟಿದ್ದ,
ಆದ್ರೆ ಗುರುವಿನ ಮೇಲೆ ನಂಬಿಕೆ ಇಡ್ಬೇಕಲ್ಲ ಹುಡುಗ್ಯಾರ.
ಇಡಲಿಲ್ಲ.
ಈಗ ಹೆಂಗಾಯ್ತು, ನನ್ನ ಮೇಲೆ ನಂಬಿಕೆ ಇಲ್ಲ.
ಹಾ.
ನಾ ಊಟ ಮಾಡಕ್ ಕೂತ ಕುಂಡ್ರಾ ಕೂತಾನ ಅಲ್ಲಿ ನೀ ಅಂತ ಬರ್ರಿ ಇರ್ಲಿ.
ಹೌದು. ಎತ್ತೈತಿ ಕ್ಯಾಮ್ರಾ ಎಲ್ಲ. ಹಾ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಸಂಶಯ ಬರ್ಕಂತ ಮೊದಲು ಸಾವು ಬರ್ಬೇಕಂತ.
ಹೌದು. ಅಡಗಿನ ಸಾವು ಬರ್ಬೇಕಂತ
ಮನುಷ್ಯಾಗ ಮೊದಲು ನಂಬಿಕೆ ಇರ್ಬೇಕ, ಹೌದಲ್ಲ?
ಹಾ. ಹೌದು.
ಏನಾಗಿತ್ತಪ್ಪ ಅಂತ ಕೇಳಿದ ಕುಂತಿದೇವಿಗೆ ಗುರುಗಳಾಗಿರ್ತಕ್ಕಂಥ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರುವಿನ ಮೇಲೆ ಸಂಶಯ ಪಟ್ಟಳಕಿ.
ಏನಾಗಿತ್ತು? ಹೌದು ಹೌದು.
ವಿಚಾರ ಮಾಡ್ತಾಳಕಿ.
ಏನಂತ?
ಏನಂತ ಗೊತ್ತನ?
ಏನಪ್ಪ?
ನನ್ನ ಗುರುರೇ ಇವತ್ತ ವಿದ್ಯೆ ಕಲಿಸಿಕೊಟ್ಟಾನ, ಮುಂದೆ ಸಮಯ ಬರ್ತೈತಿ, ಅಂತ ಸಮಯದೊಳಗೆ ಪ್ರಯೋಗ ಮಾಡುತ್ತಾರೆ ಹೇಳ್ಯಾನ.
ಪಟ್ಟಣ ಹೇಳಣ.
ಆದ್ರ ಆ ಪ್ರಯೋಗ ಆಗುವಂತ ಮಂತ್ರ ನನ್ನ ಗುರು ಏನು ಕರೆ ಕರೆ ಮಂತ್ರ ಕೊಟ್ಟ, ನೀವು ಸುಳ್ಳು ಮಂತ್ರ ಕೊಟ್ಟ ನೋಡ್ಬೇಕಂದ್ರೆ ಯಾವಾಗ
ಹಾ. ಹೌದು. ಹೌದು.
ಗುರುವಿನ ಮ್ಯಾಲ
ಆ ಗುರು ಕೊಟ್ಟ ಮೇಲೊತ್ತ
ಆ ಏನೋ ಕಷ್ಟ ಬಂದಿರ್ಕಿಲ್ಲ, ಅಂತ ಸಮಯವೂ ಬಂದಿರ್ಕಿಲ್ಲ, ಅಂತ ತ್ರಾಸ ಬಂದೇ ಇರ್ಕಿಲ್ಲ.
ಇನ್ನ ತ್ರಾಸು ಬಂದ್ರಿಕಿನ ಅಂತದ ಹಾ.
ಅವಾಗ ಕುಂತಿದೇವಿ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ ಪಾಂಡವ ರಾಜನ ಲಗ್ನ ಆಗೋಕ್ಕಿಂತ ಮೊದಲು ಯಾರಪ್ಪ ಅಂತ ಕೇಳಿದ್ರ ಆ ಕಾ ಗುರುಗಳಾಗಿರ್ತಕ್ಕಂಥ ದುರ್ವಾಸ ಮುನಿ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಯಾರಪ್ಪ ಅಂತ ಕೇಳಿದ್ರ ಕುಂತಿದೇವಿ ಆಗಿರ್ತಕ್ಕಂಥ ಸೂರ್ಯ ಮಂತ್ರವನ್ನ ಪಠನೆ ಮಾಡಿಬಿಟ್ರು.
ಏನ? ಹಾ ಹಾ. ಹೌದು. ಹೌದು. ಹಾ.
ಪಠನೆ ಮಾಡಿದ್ರು.
ಹೌದು.
ಮಾಡಿದ ತಕ್ಷಣನೇ ಕುಂತಿದೇವಿ ಕಿವಿ ಒಳಗ ಒಬ್ಬ ಮಗ ಹುಟ್ಟಿ ಬಂದ, ಅವನೇ ಕರ್ಣ.
ಏನಾಯ್ತು? ಹಾ.
ಏನ
ಕಣ್ಣು ಹುಟ್ಟಿ ಬಂದ ಕಿವ್ಯಾಗ.
ಕಿವಿ ಒಳಗ ಕರ್ಣ ಹುಟ್ಟಿ ಬಂದ.
ಹೌದು.
ಅವಾಗ ಕುಂತಿದೇವಿ ವಿಚಾರ ಮಾಡ್ತಾಳ, ನಂದಿನ್ನೂ ಲಗ್ನನೇ ಆಗಿಲ್ಲ, ನಾ ಮದುವೆ ಮಾಡ್ಕೊಂಡ ಗಂಡನ ಮನೆಗೂ ಹೋಗಿಲ್ಲ, ಗಂಡ ಯಾರನ್ನೋದು ಕೂನಿಲ್ಲ.
ಏನಂತ? ಹಾ. ಹೋಗಿಲ್ಲ, ಗೊತ್ತಿಲ್ಲ.
ಗುರುವಿನ ಮಂತ್ರ ಪ್ರಯೋಗ ಮಾಡ್ಲಾಕ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ ಕಿವ್ಯಾಗ ಕರ್ಣ ಹುಟ್ಟಿ ಬಂದ.
ಹಾ. ಹೌದು.
ಇನ್ನು ನನಗ ಊರೊಳಗ ಹಾದ್ಯಪ್ಪ ಅಂತಂದ್ರ ನನಗೆ ಕೆಟ್ಟ ಹೆಸರು ಬರ್ತೈತಿ, ಇವತ್ತೇನಪ್ಪ ಅಂದ್ರೆ ಹೆಣ್ಣು ಮಕ್ಕಳ ಧರ್ಮಕ್ಕೆ ಧಕ್ಕೆ ಬದ ತಿಳ್ಕೊಂಡು ಕುಂತಿ ದೇವಿಗೆ ಏನು ಕಿವ್ಯಾಗ ಕರ್ಣ ಹುಟ್ಟಿ ಬಂದಿದ್ದು ನೋಡು, ಆ ಕರ್ಣನ್ನ ಒಂದು ಬುಟ್ಟಿ ಒಳಗ ಹಾಕಿ ಗಂಗಾ ನದಿ ಒಳಗ ತೇಲಿ ಬಿಟ್ರು.
ಹಾ ಹಾ. ಹೌದು. ಏನ್ ಮಾಡ್ಲು? ಹಾ ಏನ್ ಮಾಡ್ಲು? ತೇಲಿ ಬಿಟ್ಟು ಬಿಟ್ಲು.
ಕರ್ಣನ್ ಏನ್ ಮಾಡ್ಲು?
ಗಂಗಾ ನದಿಗೆ ಬಿಟ್ಟು ಬಿಟ್ಲು ತೇಲಿ.
ಗಂಗಾ ನದಿ ಒಳಗ ತೇಲಿ ಬಿಟ್ರ.
ಹಾ
ಎಷ್ಟೋ ದಿವಸ ಕಳೆದ್ರು ಸಹಿತ ಆ ಕರ್ಣ ಹುಟ್ಟಿರ್ತಕ್ಕಂತ ಮಗ ನನಗ ಹುಟ್ಟನಂತೇಳಿ ಕುಂತಿದೇವಿ ಯಾರಿಗೂ ಹೇಳಲಿಲ್ಲ.
ಹಾ ಹಾ ಎಲ್ಲ ಮುಚ್ಚಿಟ್ಟು ಬಿಟ್ರು.
ಮುಚ್ಚಿಟ್ಟ ವಿಷಯ ಮುಂದೆ ಒಂದಾನೊಂದು ಸಮಯದೊಳಗ ನೂರ ಒಂದು ಮಂದಿ ಕೌರವರಿಗೆ, ಐದು ಮಂದಿ ಪಂಚ ಪಾಂಡವರಿಗೆ ಹದಿನೈದು ಹದಿನೆಂಟು ದಿವಸ ಇದೇ ಭೂಮಿಯ ಮ್ಯಾಲ ಘೋರವಾಗಿ ಕದನ ಹತ್ತಿತ್ತು.
ಹೌದ್. ಏನಾಗಿತ್ತಪ್ಪ? ಹಾ ಹೌದ್. ಹತ್ತಿತ್ತು.
ಯಾರಿಗೆ?
ಯಾರಿಗಪ್ಪ?
ಕೌರವರಿಗೆ ಮತ್ತು ಪಾಂಡವರಿಗೆ.
ಹಾ ಏನಾತು?
ಆ ಸಮಯದೊಳಗ ಐದು ಮಂದಿ ಪಂಚ ಪಾಂಡವರಾಗಿರ್ತಕ್ಕಂಥವ್ರು ಧರ್ಮರಾಜ, ಅರ್ಜುನ, ಭೀಮ, ನಕುಲ, ಸಹದೇವ ಆಗಿರ್ತಕ್ಕಂಥ ಕೈಯಾಗ ಸಿಕ್ಕು ಧರ್ಮದಿಂದ ನಡೆದಿರ್ತಕ್ಕಂಥ ಪಾಂಡವರು ಅಧರ್ಮದಿಂದ ನಡೆದಿರ್ತಕ್ಕಂಥ ಕೌರವರನ್ನ ಕೊಂದು ಬಿಟ್ರು.
ಹೌದು. ಹಾ ಹಾ ಹೌದ್ ಹೌದು ಹೌದು.
ಎಲ್ಲಾರು ಕಣದೊಳಗ ಸತ್ತು ಬಿದ್ದಿದ್ರು.
ಸತ್ತು ಬಿದ್ದರು.
ನೋಡು, ಧರ್ಮರಾಜ ಒಬ್ಬನ ಬಿಟ್ಟ ಐದು ಮಂದಿ ಪಂಚ ಪಾಂಡವರೊಳಗ ಭೀಮ, ಅರ್ಜುನ, ನಕುಲ, ಸಹದೇವ ನಾಲ್ಕು ಮಂದಿ ಹೆಣಾನು ಭೂಮಿ ಮೇಲೆ ಬಿದ್ದಿದ್ದು.
ಹಾ ಹಾ ಹೌದ್. ಬಿದ್ದಿದ್ದು.
ನೂರ ಒಂದು ಮಂದಿ ಕೌರವರು ಹೆಣಾನು ಭೂಮಿ ಮೇಲೆ ಬಿದ್ದಿದ್ರು.
ಹಾ ಹಾ
ಆದ್ರ ಕರ್ಣನ ಹರಿದಿರ್ತಕ್ಕಂಥ ಕುಂತಿದೇವಿ ಕರ್ಣನ ಹೆಣನು ಅಲ್ಲೇ ಬಿದ್ದಿತ್ತು.
ಹೌದ್.
ಹೌದಲ್ಲ?
ಹಾ
ಕುಂತಿದೇವಿಗೆ ಪಾಂಡವರು ಯಾರಪ್ಪ ಅಂತ ಕೇಳಿದ್ರ, ಕುಂತಿದೇವಿ ಕರ್ಣನ ಹರಿದ ಬಳಿಕ ಪಾಂಡುರಾಜನ ಲಗ್ನ ಆದರು.
ಯಾರಪ್ಪ? ಹೌದು.
ಪಾಂಡುರಾಜನ ಲಗ್ನ ಆದ ಬಳಿಕ ಮಂತ್ರದಿಂದ ಐದು ಮಂದಿ ಮಕ್ಕಳನ್ನ ಹಡಿದ್ರು.
ಹಾ ಹಾ ಹೌದು.
ಹೌದಲ್ಲ? ಅವರೇ ಐದು ಮಂದಿ ಜಗತ್ತೊಳಗೆ ಪಂಚ ಪಾಂಡವರು ಅಂತೇಳಿ ಸ್ತುತಿ ಸಾರ್ತೈತಿ.
ಸುದ್ದಿ ಸಾರದತ್ತಿ. ಹಾ
ಆ ಐದು ಮಂದಿ ಪಂಚ ಪಾಂಡವರಿಗೆ ನೂರ ಒಂದು ಮಂದಿ ಕೌರವರಿಗೆ ಕದನ ಹತ್ತಿದಾಗ ನಾಲ್ಕು ಮಂದಿ ಪಾಂಡವರು ಸತ್ತಿದ್ರು, ಕರ್ಣ ಸತ್ತಿದ್ದ, ನೂರ ಒಂದು ಮಂದಿ ಕೌರವರು ಸತ್ತಿದ್ರು.
ಹತ್ತಿದಾಗ ಹಾ ಹೌದು. ಸತ್ತರಿಪ್ಪ.
ಈ ಕುಂತಿದೇವಿ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಯಾರ ಮುಂದೆ ಕೂತಾತಿಲ್ಲ?
ಏನ್ ಮಾಡ್ಯಾರು? ಯಾರ ಮಂದಪ್ಪ?
ಪಂಚ ಪಾಂಡವರಾಗಿರ್ತಕ್ಕಂತ ಭೀಮ್ ಇದ್ದ, ಅರ್ಜುನ್ ಇದ್ದ, ನಕುಲ್ ಇದ್ದ, ಸಹದೇವ್ ಇದ್ದ, ಎಲ್ಲಾರು ಹೆಣದ ಮುಂದೆ ಕುಂತ ಬೋರ್ಯಾರ ಅಳೋದ್ ಬಿಟ್ಟು ಕರ್ಣನ ಹೆಣದ ಮುಂದೆ ಕುಂತ ಹೋಗ್ತೀನಿ ಆಕಿ ಬೋರ್ಯಾಡ್ಕೊಂಡು ಅಳ್ತಿದ್ರು.
ಹಾ ಹೌದು. ಸಾರ್ಯಾವಿದ್ದ. ಹಾ ಎಲ್ಲಿ ಹೋಗ್ತು? ಹಾ ಹೌದು
ಅವಾಗ ಧರ್ಮರಾಜನ ಸಂಶಯ ಬತ್ತ.
ಹೌದು. ಏನಂತ ಏನಂತೆಪ್ಪ?
ಅವಾಗ ಕೇಳ್ತಾನ ಮಾತ, ತಾಯಿ, ನಿನ್ನ ಹೊಟ್ಟೆ ಹುಟ್ಟಿರ್ತಕ್ಕಂತ ನಾಲ್ಕು ಮಂದಿ ಮಕ್ಕಳು ಸತ್ತು ಬಿದ್ದಾರೆ ಇಲ್ಲಿ, ಅವ್ರಿಗೆ ಹೆಣದ ಮುಂದೆ ಕುಂತ ಅಳುವುದನ್ನ ಬಿಟ್ಟು
ಹಾ ಹೌದು. ಅಲ್ಲಿ ಕುತ್ತಳಾತದಿ.
ಕರ್ಣನ ಹೆಣದ ಮುಂದೆ ಕುಂತ ಅಲ್ಲಾಕತ್ತಿ ಅಂದ್ರ ಇವು ಏನಾಗ್ಬೇಕು ನಿಂಗಂತ ಕೇಳ ನಾವು.
ಹಾ ಹಾ ಕಿಲ್ಲ ನೋಡಿ ಚೇಂಜ.
ಅವಾಗ ಹೇಳ್ತಾಳ ಕುಂತಿದೇವಿ, ಯಪ್ಪ ಮಗನೇ, ಈ ಕರ್ಣ ಆಗಿರ್ತಕ್ಕಂಥ ಬ್ಯಾರೆ ಯಾರು ಅಲ್ಲ, ಐದು ಮಂದಿ ಪಂಚ ಪಾಂಡವರು ನಿಮಗೆ ಹಿರಿಯ ಅನ್ನದನು.
ಏನಂತ? ಹಾ ಹೌದು.
ಮದುವೆ ಆಗುವಕ್ಕಿಂತ ಮೊದಲ ಗುರುವಿನ ಮೇಲೆ ಸಂಶಯ ಪಟ್ಟ ಗುರುವಿನ ಮಂತ್ರ ಪಠನೆ ಮಾಡಿ ಅವಾಗ ಕಿವಿ ಒಳಗಿಂದ ಕರ್ಣ ಹುಟ್ಟಿ ಬಂದ.
ಹಾ ಹಾ ಹೌದು.
ಆ ಮಗ ಹುಟ್ಟಿನ ಲಗ್ನ ಆಗೋಕ್ಕಿಂತ ಮೊದಲ ಹೇಳಿ ಇವತ್ತು ನಾ ಏನ್ ಮಾಡ್ಯಪ್ಪ ಅಂತ ಕೇಳಿದ ಮಗನ ಬೊಟ್ಟಾಗ ಹಾಕಿ ನೀರಿನೊಳಗೆ ಬಿಟ್ಟಿನಿ, ಇವನು ನಿಮ್ಮ ಹಿರಿಯ ಅಣ್ಣ ಅಂತ ಹೇಳ್ದ.
ಹಾ ಹಾ ಏನ್ ಮಾಡ್ಲು? ಕಿಲ್ಲೆದ್ದು ಗಡ ಗಡ ಗಡ.
ಹೌದಲ್ಲ?
ಹಾ
ಅವಾಗ ಧರ್ಮರಾಜ ಹೇಳ್ತಾನ, ಏನ್ ಮಾತು ಹೇಳ್ತಾನಪ್ಪ ಅಂತಂದ್ರ, ತಾಯಿ ಯಾವಾಗ ನಿನಗ ಹುಟ್ಟಿರ್ತಕ್ಕಂತ ನಿನಗ ಹುಟ್ಟಿರ್ತಕ್ಕಂತ ಮಗನ ಮುಚ್ಚಿಟ್ಟ ಆ ಮಗನ ಹೊಳಗ ತೇಲಿ ಬಿಟ್ಟಿ, ಅದೇ ಮಗನಿಂದ ಏನಪ್ಪಾ ಅಂತ ನೂರ ಒಂದು ಮಂದಿ ಕೌರವರಿಗೂ ಐದು ಮಂದಿ ಪಂಚಪಾಂಡವರ ಯುದ್ಧ ನಡೀತು.
ಏನಂತ ಏನಂತ? ಹಾ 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 ಹೌದು ಹೌದು
ಯುದ್ಧ ನಡಿಬೇಕಾರ ನೀನೇ ಕಾರಣ ಆಗಿ ಬಿಟ್ಟಿ.
ಹಾ
ಯಾಕಪ್ಪ ಅಂತ ಕೇಳಿದ್ರೆ ನೀ ಯಾವಾಗ ಇದನ್ನ ಮುಚ್ಚಿಟ್ಟಿ ಅಂದ ಬಳಕ ಸೂರ್ಯ ಚಂದ್ರ ಇರುವ ತನಕ ಒಟ್ಟ ಹೆಣ್ಣು ಮಕ್ಕಳ ಬಾಯಾಗ ಮಾತು ನಿಲ್ಬಾರ್ದು ನಮ್ಮಪ್ಪ ಶ್ರಾಪ ಕೊಟ್ಟಾನ.
ಹೌದು ಹೌದು. ಈಗ ಕಲಿಯುವುದ ಹೆಣ್ಮಕ್ಳ ಬಾಯಾಗ ಮಾತಾಡಿರುವುದಿಲ್ಲ.
ಹೊಟ್ಟೆ ನೋಡ್ರಿ, ಹೆಣ್ಣು ಮಕ್ಕಳ ಮುಂದೆ ಏನ್ ಹೇಳ್ತೀರಿ ಹೇಳ್ರಿ, ಅದನ್ನ ಒಟ್ಟ ಮತ್ತೊಬ್ಬರ ಮುಂದೆ ಹೇಳೋ ತನಕ ಅವ್ರಿಗೆ ಸಮಾಧಾನ ಇರುದಿಲ್ಲ.
ಹಾ ಹೇಳ್ರಿ. ಅಡ್ವಾಂಟೇಜ್ ಮುಂದಿನ ಕ್ಯಾಸೆಟ್ ಬಿಡುಗಡೆ.
ಹೌದಿಲ್ಲ?
ಹಾ ಹೌದು.
ಅದಕ್ಕ ನೀ ಹೇಳಕತ್ತಿ ಏನ, ಮೊದಲ ಮಕ್ಕಳಾಗ್ಬೇಕತ್ತ ಹಿಂದಿನ ಲಗ್ನ ಆಗ್ಬೇಕತ್ತ.
ಏನಂತ? ಹಾ ಏನಂತ?
ನಾ ನಿನ್ನ ಮಾತು ಕೇಳ್ತಾನ, ಮೊದಲ ಮಕ್ಕಳಾಗಿ ಹಿಂದಿನ ಲಗ್ನ ಆಗಿರ್ತಕ್ಕಂತ ಹೆಣ್ಮಗಳು ಯಾರ?
ಹಾ ಹಾ
ಆಕೆ ಮೊದಲ ಮಕ್ಕಳಾಗಿ ಆಮೇಲೆ ಲಗ್ನ ಆದ್ರು ಆಕೆದ ಭೂಮಿ ಮ್ಯಾಲ ಆಕೆಗೆ ಬ್ಯಾರೆ ಪಟ್ಟು ಬಂದಿರಬಾರ್ದು.
ಹೌದು. ಹಾ
ಯಾಕಂತ ಕೇಳಿದ್ರ ಮದುವೆ ಆಗೋಕ್ಕಿಂತ ಮೊದಲ ಮಕ್ಕಳವನ್ನು ಹಡದ್ರ ಹಾದ್ರ ಕಳೆದಿರ್ತಾರ.
ಹೌದು ಹೌದು.
ಅಂತ ಪಟ್ಟು ಒಟ್ಟ ನಿಮ್ ಹೆಣ್ಮಗಳಿಗೆ ಬಂದಿರಬಾರ್ದ.
ಅಂದಿರ್ಬಾರ್ದ.
ಏನು ತಿಳಿದ ಜನಪದ ಹಾಡಿದೀನಿ ಈಗ ಸಭದಾಗ?
ಹಾ ಹಾ
ಹೆಂಗ್ ಹಾಡ್ಲಕತ್ತೀರಿ ಜನಪದ?
ಹೆಂಗೋ ಸತ್ತು ಗಡೆ ಗಡೆ ಗಡೆ
ನಡಗಿಸಿ ನಿನ್ನ ನಡ
ಬರೋಬರಿತಿ.
ಹೌದಲ್ಲ?
ಹಾ
ಯಾಕಂದ್ರೆ ಪದ್ಧತಿ ಈಗ ಸದ್ಯಕ್ಕೂ ಐತದು.
ಹಾ
ಹೆಣ್ಣು ಮಕ್ಕಳಾಗಿರ್ತಕ್ಕಂಥ ರೀತಿವಂತರಾಗಿರ್ಬೇಕು, ಧರ್ಮವಂತರಾಗಿರ್ಬೇಕು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಮೊದಲು ಏನಪ್ಪಾ ಅಂತ ಹೆಣ್ಣು ತಾಯಿ ಮನೆಯೊಳಗಿದ್ದಾಗ ಚಂದದಿಂದ ಇದ್ದು ಗಂಡನ ಮನೆಗೆ ಹೋಗಿ ಗಂಡಗ ಬಸರಾಗಿ ಗಂಡಗ ಮಕ್ಕಳ ಹಿಡ್ಬೇಕ.
ಹಾ ಹೌದು. ಹಾ ಕದಕ್ಕಂತಾರಪ್ಪ.
ಪತ್ತಿರತ್ತ ಹೆಣ್ಮಕ್ಳ ಅವ್ರಿಗೆ ಅಂದಾರು.
ಹೌದು.
ಮತ್ತ ಮದುವೆ ಆಗ್ತದ ಮೊದಲ ಮಕ್ಕಳ ಹರಿದವ್ರಿಗೆ ಏನ್ ಅನ್ಬೇಕಾ?
ಏನ್ ಅನ್ಬೇಕಪ್ಪ?
ಏನ್ ನಿನಗ ಅನ್ಲೋ ಏನ್ ಅವ್ರಿಗೆ ಅನ್ಲೋ?
ಹಾಕದವ್ರಿಯ.
ಹಂಗ ಬೇಡಪ್ಪ.
ಹೌದಲ್ಲ?
ಹಾ ಕುದುರೆ ಮಾತು ಕಡಿಮೆ ತಿನ್ನುದಿಲ್ಲ.
ಅದಕ್ಕ ಯಾಕಂದ್ರೆ ತಿಳಿದವ್ರದೇರಿ, ವಿಚಾರ ಮಾಡಿ ಮಾತಾಡ್ರಿ.
ಹಾ ಹೌದು. ಯಾ
ಸಭಾ ಎಂತದು ಕುಡಿದ ನಾವ್ ಏನ್ ಮಾತಾಡ್ಬೇಕು, ಏನ್ ಮಾತಾಡಿದ್ರ ಸಭಾದಾಗ ಪಾಸ್ ಹಾಕಿವ್ ಅನ್ನೋದು ತಲೆಯಾಗ ಧ್ಯಾನ ಇರ್ಲಿ.
ಹೌದು. ನಮ್ಮವ್ವಗಳದು ಕುತ್ತ ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಒಣಕಿ ಒಬ್ಬ ಕುತ್ತಂಗಾಗೈತಿ ನಮ್ಮವ್ವ.
ಹೌದಲ್ಲ?
ಹಾ ಹೌದು.
ನೋಡವ್ರು ಸೀರೆ ಹಂಗ ಓದ್ತಾರು, ಹಣಿ ಮೇಲೆ ಸಿಂಧೂರ.
ಹಾ ಹೌದು.
ಹೌದಲ್ಲ? ಯಾಕಂದ್ರ
ಮೇಲೆ ಸರಗ.
ಏನಪ್ಪ?
ಹೆಣ್ಮಕ್ಳ ಹತ್ರ ಅನ್ಬೇಕಾದ್ರ ಹೆಣ್ಮಕ್ಳ ಇತಿಹಾಸ ಬಹಳ ತರೋಕ ನಿಮಗ್ ಹೇಳಕ್ ಬರುವತ್ತ.
ಹಾ ಹೇಳಕ ಬರುವತ್ತ
ನೀವು ಹೋಗೋರು ಗಡ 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 ಹೊಡಿಗಿಸಿ ನಡ ಅಂತ ಹೇಳಿ
ತಿರುಗಿಸಿ ನಿಮ್ಮ ನಡ
ಅವ್ರ ಜೊತೆ ನೀವು ಅವರಾದಿರತ್ತಲ್ಲ.
ನಾವು ಕುಣ್ಣೋಳ ಹೆಂಗ ಹೇಳ್ತಾನ.
ಹೌದಲ್ಲ?
ಹಾ ಏನಪ್ಪ
ಅದಕ್ಕಿರ್ಲಿ ಪರಸುವನ್ನ ನಮ್ಮಪ್ಪ ಬ್ರಹ್ಮದೇವರಾಗಿರ್ತಕ್ಕಂಥ ಭೂಮಿ ಮೇಲೆ ಹನ್ನೊಂದು ಸೃಷ್ಟಿ ಮಾಡ್ಯಾನ.
ಮಾಡ್ಯಾನ?
ಹನ್ನೊಂದು ಸೃಷ್ಟಿಯನ್ನ ಭೂಮಿ ಮೇಲೆ ಭೂಮಿ ಮೇಲೆ ಅಜರಾಮರವಾಗಿ ಉಳ್ಕೊಂಡವ.
ಹೌದು.
ಹನ್ನೊಂದು ಸೃಷ್ಟಿಯನ್ನ ಏನಪ್ಪಾ ಅಂತ ಕೇಳಿದ್ರ ಈಗ ಸದ್ಯಕ್ಕ ಚಾರ್ಜವಾಗಿ ಉಳ್ದಾವ.
ಏನಪ್ಪ? ಓದತ್ತಿ
ನಿಮ್ಮ ದೇವದಿಂದ ಸೃಷ್ಟಿ ಆಗ್ಯಾವ ಆಗ್ಯಾವ ಅಂತಕ್ಕಂಥ ಮಾತು ಹೇಳ್ತೀರಿ.
ಹೇಳ್ತೀರಿ.
ನಮ್ಮಪ್ಪನಿಂದ ಹನ್ನೊಂದು ಆಗ್ಯಾವು, ನಿಮ್ಮ ಅವ್ವನಿಂದ ಏನು ಹನ್ನೊಂದು ಆಗ್ಯಾವು, ಏನು ಹತ್ತು ಆಗ್ಯಾವು, ಏನು ಒಂಬತ್ತು ಆಗ್ಯಾವು, ಏನು ನಮ್ಮ ಅಪ್ಪನಕ್ಕಿಂತ ಹೆಚ್ಚಾಗ್ಯಾವ, ಏನು ಕಡಿಮೆ ಆಗ್ಯಾವ.
ಹಾ ಹೌದು. ಹಾ ಏನು ಕಡಿಮೆ ಆಗ್ಯಾವ ಹೇಳ್ತಾರು.
ಮುಂದಿನ ಪದಕ ಹೇಳಿ ಮಾತಾಡ್ತಾ ಅಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಲ್ಲಿ ಕೆಟ್ಟು ಅದಕ್ಕೆ ಒಂದೆರಡು ಮೂರು ಸತ್ಯ ಸುಂದರವನ್ನು ಹಾಡಿ.
ಹಾ ಹೌದು.